USAID ಅಮೆರಿಕದ ನಿಧಿ ಇದೆಯಲ್ಲ, ಸಹಾಯಕ್ಕೆ ಬರ್ತಕ್ಕಂಥ ನಿಧಿ, ಇದ್ರ ಬಗ್ಗೆ donald trump ಪದೇ ಪದೇ ಪ್ರಸ್ತಾಪವನ್ನು ಮಾಡಿದ್ದಾರೆ. ನಿನ್ನೆ ಕೂಡ ಮಾತಾಡಿದ್ರು, ಇವತ್ತು ಮಾತಾಡಿದ್ದಾರೆ. ಇವತ್ತು ಇದೇ USAIDಗೆ ಸಂಬಂಧಪಟ್ಟಂತೆ ದಾಳಿಯನ್ನು ಮಾಡಿದ್ದಾರೆ ಅವರು, ವಾಗ್ದಾಳಿಯನ್ನು. ಅಮೆರಿಕದ ಅಧ್ಯಕ್ಷ ಭಾರತಕ್ಕೆ USAID ಅನುದಾನವನ್ನು, ಇದು ಬರೀ ಅನುದಾನ ಅಲ್ಲ, ಇದೊಂದು kickback ಯೋಜನೆ. ಇದು kickback, ನಿಮ್ಮ ಕಡೆಯಿಂದ ಆ ಹಣ ನಮಗೆ ಬಂದರೆ ನಮ್ಮ ಕಡೆಯಿಂದ ನಾವು ನಿಮಗೇನೋ ಕೊಡ್ತೀವಿ ಅಂತ ಇರುತ್ತಲ್ಲ ವಿಚಾರಗಳು, ಆ ತರಹದ ಒಂದು ಯೋಜನೆ ಇದು. USAIDನಿಂದ ಭಾರತಕ್ಕೆ ಹೋಗ್ತಾ ಇದ್ದ ದುಡ್ಡಿನ ಬಗ್ಗೆ ನಮ್ಮಲ್ಲಿ ಮಾಹಿತಿನೇ ಇಲ್ಲ. ಸುಮಾರು 181 ಕೋಟಿ ಚಿಲ್ಲರೆ, 21 ಮಿಲಿಯನ್ ಹಣ ಬರುತ್ತೆ, ಅದು ಡಾಲರ್ ಹಣ ಬರುತ್ತೆ. ಇಷ್ಟು ಹಣ ಈ ಥರ ಹೋಗಿದ್ದೆಲ್ಲ ಇವರಿಗೆ. ಈ ಥರದ್ದು ಭಾರತಕ್ಕೆ ಹೋಗಿರತಕ್ಕಂಥ ಹಣದ ಬಗ್ಗೆ ನಮಗೆ ಮಾಹಿತಿನೇ ಇಲ್ಲ. ಈ ಥರದ ಹಣ ಹೋಗಿದ್ರೆ kickback ಹಣಗಳಾಗ್ತವೆ ಇವೆಲ್ಲವೂ ಕೂಡ. ಏನು ನಡೀತಾ ಇದೆ ಎನ್ನುವುದು ಯಾರ್ಯಾರಿಗೂ ತಿಳಿದೇ ಇಲ್ಲ. ಇದೊಂದು kickback ಯೋಜನೆ ಎಂಬುದು ನನ್ನ ಡೌಟ್, ಅನುಮಾನ. ಅದು ಭಾರತದಲ್ಲಿ ಮತದಾರರ ಮತದಾನವನ್ನು ಉತ್ತೇಜಿಸುವ ಸಲುವಾಗಿ $21 ಮಿಲಿಯನ್ ಹಣವನ್ನು ಕೊಡಲಾಗಿದೆ ಇಲ್ಲಿ. ಅಲ್ಲರಿ, ನಾವ್ಯಾರು ಭಾರತದಲ್ಲಿ ಮತದಾನದ ಪ್ರಮಾಣ ಜಾಸ್ತಿ ಮಾಡೋಕ್ಕೆ, ಚುನಾವಣಾ ಜಾಗೃತಿ ಮೂಡಿಸೋಕ್ಕೆ, ವೋಟರ್ ಟರ್ನ್ಔಟ್ ಇನ್ನೂ ಜಾಸ್ತಿ ಆಗುವಂತೆ ಮಾಡಲಿಕ್ಕೆ ನಾವ್ಯಾರು? ವೋಟರ್ ಟರ್ನ್ಔಟ್ಗೋಸ್ಕರ ಮಾಡಿದ್ದ ಅಥವಾ ಎಲೆಕ್ಷನ್ ಇಂಟರ್ಫಿಯರೆನ್ಸ್ಗೋಸ್ಕರ ಮಾಡಿದಂಥ ಕೆಲಸನ ಇದು? ಇಂಡಿಯಾದ ವೋಟಿಂಗ್ ಸಂಬಂಧಪಟ್ಟಂತೆ ನಮಗೆ ಯಾಕ್ರಿ ಕಾಳಜಿಯಲ್ಲಿ? ನಮ್ಮ ದುಡ್ಡು ಯಾಕೆ ಅಲ್ಲಿಗೆ ಹೋಗಬೇಕು? ನಮಗೆ ನಮ್ಮದೇ ಆದ ಸಾಕಷ್ಟು ಸಮಸ್ಯೆಗಳಿದೆ. ಇದೊಂದು kickback ಯೋಜನೆ ಅಂತ ಟ್ರಂಪ್ ಅವರು ಆರೋಪವನ್ನು ಬಹಿರಂಗವಾಗಿ ಮಾಡಿದ್ದಾರೆ.
What they think. And $21 million for voter turnout in India. Why are we caring about India turnout? We got enough problems. We want our own turnout, don't we? Can you imagine all that money going to India? I wonder what they think when they get it. Now, it's a kickback scheme. It's not like they get it and they spend. They kick it back to the people that send it, I would say, in many cases, many of these cases. Anytime you have no idea what we're talking about, that means there's a kickback, because nobody has any idea what's going on there. $29 million to strengthen the political landscape in Bangladesh. Nobody knows what they mean by political landscape. And $21 million for voter turnout in India. Why are we caring about India turnout?